ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪ ಕಿಚನ್ಗೆ ಸ್ವಾಗತ. ನಮ್ಮ ಕಡೆ ಸೈಡ್ ಉತ್ತರ ಕರ್ನಾಟಕದಾಗೆ ಹುಚ್ಚೆಳ್ಳು, ಇದಕ್ಕೆ ಗುರಳ್ ಅಂತ ಕರೀತಾರೆ. ಇವತ್ತು ನಾನು ಗುರಳ್ಳು ಮತ್ತು ಧನಿಯಾ, ಇದು ನಾವು ಎಲ್ಲ ಯಾವ ಥರ ಪಲ್ಯ ಮಾಡಲಿ ಅದಕ್ಕೆ ಬಳಸ್ತೇವೆ. ಒಂದು ಬಟ್ಲದಷ್ಟು ಹುಚ್ಚೆಳ್ಳು ತೊಗೊಂಡೇನಿ, ಇಷ್ಟು ದೊಡ್ಡ ಬಟ್ಲು. ಅದಕ್ಕೆ ಒಂದು 2-3 ಮುಷ್ಟಿಯಷ್ಟು ಧನಿಯಾ ಕಾಳು ತೊಗೊಂಡೇನಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇದು ಧನಿಯಾ ಕಾಳು ಆಗಿದೆ. ಪರಿಮಳ ಬರೋವರೆಗೂ ಹುರಿದೇನೆ ಅದನ್ನು. ಇವಾಗ ನಾನು ಹುಚ್ಚೆಳ್ಳು ಹಾಕೋತಾ ಇದ್ದೇನೆ, ಅಥವಾ ಗುರಳ್ಳು, ನಾವು ಗುರಳ್ಳು ಕರಿತೇವೆ. ಇದು ಚೆನ್ನಾಗಿ ಹುರಿಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಇದು ಕಲರ್ ಹುರಿತಾ ಹುರಿತಾ ಇವಾಗೇನು ಈ ಥರ ಕಲರ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಒಂದು ಹುರಿತಾ ಹುರಿತಾ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರಿಬೇಕು. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಇದು ಸಪ್ರೇಟ್ ಸಪ್ರೇಟ್ ಮಿಕ್ಸಿ ಮಾಡ್ಕೋಬೇಕು. ಅಂದರೆ ಧನಿಯಾ ಬೇಗನೆ ಇದು ಮಿಕ್ಸಿ ಅಂದರೆ ತುಂಬ ಪೌಡ್ರ್ ಆಗಬೇಕು ಧನಿಯಾ, ಅದಕ್ಕೋಸ್ಕರ ಇದು ಸಪ್ರೇಟ್ ಸಪ್ರೇಟ್ ಮಿಕ್ಸಿ ಮಾಡ್ಕೋಬೇಕು. ಇದಿಷ್ಟಾಗಿದೆ ನೋಡಿ. ಧನಿಯಾ ಈ ಥರ ಸಣ್ಣಕ್ಕೆ ಪೌಡ್ರ್ ಮಾಡ್ಕೋಬೇಕು. ಇವಾಗ ಮತ್ತೆ ಗುರಳ್ಳು ಹುರ್ಕೋಬೇಕು, ಇದು ಪುಡಿ ಮಾಡಬೇಕು. ನೋಡಿ, ಈ ಥರ ಗುರಳು ಇಷ್ಟೇ ಪೌಡ್ರ್ ಆಗೋದು. ಇದನ್ನು ಈ ಥರ ಚೆನ್ನಾಗೆ ಧನಿಯಾ ಪೌಡ್ರು ಮತ್ತು ಗುರಳು ಇದು ಎರಡು ಈ ಥರ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಮಿಕ್ಸ್ ಮಾಡಿಕೊಂಡು ಫುಲ್ ಆರಿದ ಮೇಲೆ ಒಂದು ಡಬ್ಬದಲ್ಲೇ ಟೈಟಾಗಿ ನಿಮಗೆ ಇದು ಒಂದು ತಿಂಗಳವರೆಗೂ ಆಗುತ್ತೆ ಇದು ಇಷ್ಟು ಪೌಡ್ರ್.